ಪ್ರಧಾನಿ ಮೋದಿ ಭಾಷಣದಲ್ಲಿ ಮತ್ತೆ ಮತ್ತೆ ನೆಹರು ಅವರ ಪ್ರಸ್ತಾಪ ಬಂದಿದೆ. ನೆಹರು ಅವರನ್ನ ಟೀಕೆ ಮಾಡೋದು, ಆಡ್ಕೊಳ್ಳೋದು ಮೋದಿಗೆ ಇಷ್ಟೊಂದು ಯಾಕೆ ಅನಿವಾರ್ಯ? ಯಾಕೆ ವಾಟ್ಸ್ಆಪ್ ಯೂನಿವರ್ಸಿಟಿ ನೆಹರು ಅವ್ರ ವಿರುದ್ಧ ನಿರಂತರ ವ್ಯವಸ್ಥಿತವಾಗಿ ಸುಳ್ಳನ್ನ ಹರಡುತ್ತೆ? ಯಾಕೆ ಇದೆಲ್ಲವೂ ಬಿಜೆಪಿ ಮತ್ತು ಸಂಘ ಪರಿವಾರದ ಇವತ್ತಿನ ರಾಜಕಾರಣದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ಅಂತ? ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣಗಳಲ್ಲಿ ನೆಹರು ಅವರನ್ನ ಹಲವು ಬಾರಿ ಪ್ರಸ್ತಾಪ ಮಾಡಿದ್ದಾರೆ. ಸಂಸತ್ತಿನ ಒಳಗೂ ಮತ್ತು ಸಂಸತ್ತಿನ ಹೊರಗೂ ಎರಡೂ ಕಡೆ ಅವರು ತಮ್ಮ ಭಾಷಣದಲ್ಲಿ ನೆಹರು ಅವರನ್ನ ಎಳೆ ತಂದಿದ್ದಿದೆ. ತಮ್ಮ ಸರ್ಕಾರದ 10 ವರ್ಷಗಳ ಅಧಿಕಾರ ಅವಧಿಯ ಕೊನೆಯ ಸಂಸತ್ ಭಾಷಣದಲ್ಲೂ ಕೂಡ ಮತ್ತೊಮ್ಮೆ ಮೋದಿ ನೆಹರು ಅವರ ಪ್ರಸ್ತಾಪ ಮಾಡಿದ್ದಾರೆ. ಸತತವಾಗಿ ನೆಹರು ಅವರನ್ನ ಟೀಕೆ ಮಾಡುತ್ತಲೇ ಬರಲಾಗಿದೆ. ಅವ್ರ ಕಾಲದಲ್ಲಿ ದೇಶ ಹಾಳಾಯ್ತು ಅನ್ನೋ ಮಟ್ಟಕ್ಕೆ ಇವರ ಸುಳ್ಳುಗಳು ಹಬ್ಬಿವೆ ಮತ್ತು ಅವನೇ ಸತ್ಯ ಅಂತ ಕೂಡ ಬಿಂಬಿಸಲಾಗ್ತಾ ಇದೆ. ಬಹಳ ದೊಡ್ಡ ಸಂಖ್ಯೆಯ ಜನರು ಆ ಹಸಿ ಹಸಿ ಸುಳ್ಳುಗಳನ್ನ ನಂಬಿದ್ದಾರೆ ಕೂಡ. ನೆಹರು ಅವ್ರ ಬಗ್ಗೆ 10 ವರ್ಷಗಳಿಂದ ವಾಟ್ಸ್ಆಪ್ ಯೂನಿವರ್ಸಿಟಿ ಯಾವ ಸುಳ್ಳುಗಳನ್ನ ಹರಡ್ತಾ ಬಂದಿದೆಯೋ ಅದರಿಂದ ಮೋದಿ ಪ್ರತ್ಯೇಕವಾಗಿ ನಿಲ್ಲೋದಿಕ್ ಸಾಧ್ಯ ಇಲ್ಲ. ಮೊನ್ನೆಯ ತಮ್ಮ ಭಾಷಣದಲ್ಲೂ ಕೂಡ ಮೋದಿ ಮತ್ತೊಮ್ಮೆ ಅಂಥದ್ದೇ ಆರೋಪಗಳನ್ನ ನೆಹರು ಬಗ್ಗೆ ಮಾಡಿದ್ದಾರೆ. ಭಾರತೀಯರು ಸೋಮಾರಿಗಳು ಮತ್ತು ಕಡಿಮೆ ಬುದ್ಧಿವಂತರು ಅನ್ನುವಂಥ ಭಾವನೆಯನ್ನ ನೆಹರು ಅವರು ಹೊಂದಿದ್ರು ಅಂತ ಮೋದಿ ಅವರು ಟೀಕೆ ಮಾಡಿದ್ದಾರೆ. ಯುರೋಪಿಯನ್ರು, ಜಪಾನಿಯನ್ರು, ಚೀನಿಯರು, ರಷ್ಯನ್ರು, ಅಮೆರಿಕನ್ರು ಹಾಗೆ ನಾವು ಕಷ್ಟಪಟ್ಟು ಕೆಲಸ ಮಾಡೋದಿಲ್ಲ, ಅವರೆಲ್ಲ ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಸಮೃದ್ಧಿಯನ್ನ ಸಾಧಿಸಿದ್ದಾರೆ ಅಂತ ನೆಹರು ಹೇಳಿದ್ರು ಅಂತ ಮೋದಿ ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಭಾರತೀಯರನ್ನ ಕೀಳಾಗಿ ಕಾಣ್ತಿದ್ದವರಿಗೆ ಪರಿಶ್ರಮಿಗಳು ಅಂತ ನೆಹರು ಅವರು ಪ್ರಮಾಣ ಪತ್ರವನ್ನ ನೀಡ್ತಾ ಇದ್ರು. ತಮ್ಮ ದೇಶದ ಸಾಮರ್ಥ್ಯದ ಮೇಲೆ ನೆಹರು ನಂಬಿಕೆಯನ್ನ ಇಟ್ಟಿರ್ಲಿಲ್ಲ ಅನ್ನೋದು ಮೋದಿ ಟೀಕೆಯಾಗಿದೆ. ಯಾಕೆಗೆ ನೆಹರು ಅವರನ್ನ ಟೀಕಿಸೋ ಮೂಲಕನೇ, ಅವ್ರ ವಿರುದ್ಧ ಸುಳ್ಳುಗಳನ್ನ ಹರಡೋ ಮೂಲಕನೇ ರಾಜಕಾರಣ ಮಾಡಬೇಕಾದಂಥ ದಯನೀಯ ಸ್ಥಿತಿ ಮೋದಿ ಮತ್ತವರ ಪಡೆಗಿದೆ. ಮೋದಿ ವಾಟ್ಸ್ಆಪ್ ಯೂನಿವರ್ಸಿಟಿ ನೆಹರು ಅವ್ರ ಬಗ್ಗೆ ಹರಡ್ತಾ ಇರುವಂತಹ ಸತತ ಸುಳ್ಳುಗಳಿಗೂ ವಾಸ್ತವಗಳಿಗೂ ನೆಹರು ಅವರು ಇದ್ದಿದ್ದಕ್ಕೂ ಎಷ್ಟೊಂದು ವ್ಯತ್ಯಾಸ ಇದೆ. ನೆಹರು ಕುರಿತ ಈ ಮಂದಿಯ ಸುಳ್ಳುಗಳು ಎಂಥವು ಮತ್ತು ವಾಸ್ತವ ಏನು ಅನ್ನೋದನ್ನ ತಿಳಿಯೋದಿಕ್ಕೆ ರಾಷ್ಟ್ರಕವಿ ರಾಮಧಾರಿ ಸಿಂಗ್ ದಿನಕರ್ ಅವರು ನೆಹರು ಅವ್ರ ಬಗ್ಗೆ ಬರೆದಂತಹ ಪುಸ್ತಕದಲ್ಲಿನ ವಿವರಗಳನ್ನ ನಾವಿಲ್ಲಿ ಗಮನಿಸಬೇಕು. ಲೋಕದೇವ್ ನೆಹರು ಅನ್ನುವ ಆ ಪುಟ್ಟ ಪುಸ್ತಕದಲ್ಲಿ ತಾವು ಕಂಡ ನೆಹರು ಅವರ ಚಿತ್ರಣವನ್ನ ದಿನಕರ್ ಕಟ್ಟಿಕೊಟ್ಟಿದ್ದಾರೆ. ದಿನಕರ್ ಹಿಂದಿ ಭಾಷೆಯ ಅತ್ಯಂತ ಪ್ರಮುಖ ಕವಿ. ರಾಷ್ಟ್ರಕವಿ ಅನ್ನುವಂಥ ಗೌರವ ಅಲ್ಲದೆ ಜ್ಞಾನಪೀಠ ಪ್ರಶಸ್ತಿಯನ್ನ ಕೂಡ ಅವರು ಪಡೆದವರು. ಅವರನ್ನ ನೆಹರು ರಾಜ್ಯಸಭಾ ಸದಸ್ಯರನ್ನಾಗಿ ನಾಮಕರಣ ಮಾಡಿದ್ರು. ನೆಹರು ಅವರನ್ನ ಹತ್ತಿರದಿಂದ ಕಂಡು ಅವರ ಕಾರ್ಯವೈಖರಿ, ನಡೆಯನ್ನೆಲ್ಲ ಕಣ್ಣಾರೆ ಕಂಡವರಾಗಿ ದಿನಕರ್ ಆ ಪುಸ್ತಕದಲ್ಲಿ ನೆಹರು ಅವರನ್ನ ಚಿತ್ರಿಸಿದ್ದಾರೆ. ನೆಹರು ಜೊತೆ ಕೆಲಸ ಮಾಡಿದ ಅನುಭವದಿಂದ ಬರೆದಂಥ ನೆಹರು ಕುರಿತ ಕಥನ ಅದಾಗಿದೆ.
ನೆಹರು ಎಂಥ ಜನತಾಂತ್ರಿಕರಾಗಿದ್ರು, ಅವರು ಜನರ ಮನಸ್ಸಿನಲ್ಲಿ ನಾಯಕನಾಗಿ ಬೆಳೆದದ್ದು ಹೇಗೆ, ಅವರು ಹೃದಯ ಸಾಮ್ರಾಟನಾದದ್ದು ಹೇಗೆ ಅನ್ನುವಂಥ ಎಲ್ಲ ವಿವರಗಳನ್ನ ದಿನಕರ್ ಆ ಪುಸ್ತಕದಲ್ಲಿ ಚಿತ್ರಿಸಿದ್ದಾರೆ. ಮೊನ್ನೆ ಮತ್ತೊಮ್ಮೆ ನೆಹರು ಕುರಿತು ಟೀಕಿಸಿ ಮಾತನಾಡಿದಂಥ ಮೋದಿಯ ಹಾಗೆ ನೆಹರು ಅವರು ಯಾವತ್ತೂ ಕೂಡ ಭಾಷಣವನ್ನ ಬರೆದುಕೊಂಡು ಮಾಡಿದವರಾಗಿರ್ಲಿಲ್ಲ. ನೆಹರು ಗಂಟೆಗಟ್ಟಲೆ ಭಾಷಣ ಮಾಡಬಲ್ಲವರಾಗಿದ್ರು ಮತ್ತು ಜನರೊಡನೆ ಮುಕ್ತವಾಗಿ ಬೆರೆತು ಮಾತನಾಡಬಲ್ಲವರಾಗಿದ್ರು. ನೆಹರು ಕಾಲದಲ್ಲಿ ಟೆಲಿಪ್ರಾಂಪ್ಟರ್ ಇದ್ದಿರಲಿಲ್ಲ. ಆದ್ರೆ ಈಗ ಮೋದಿ ಅದನ್ನ ಬಳಸದೆ ಭಾಷಣ ಮಾಡೋದಿಕ್ಕೆ ಆಗಲ್ಲ. ದಿನಕರ್ ಅವರು ಬರೆಯೋ ಹಾಗೆ ಏಕಲವ್ಯನಿಗೆ ದ್ರೋಣಾಚಾರ್ಯನಿಂದ ಆದಂತಹ ಅನ್ಯಾಯದ ಬಗ್ಗೆ ನೆಹರು ಅವರಿಗೆ ಸಿಟ್ಟಿತ್ತು. ಅಂದ್ರೆ ಅನ್ಯಾಯ ಯಾವ ಕಾಲಘಟ್ಟದಲ್ಲಿಯೇ ಜರುಗಿದ್ದಾಗಿರಲಿ ಅದನ್ನ ನೆಹರು ಅವರು ಖಂಡಿಸಬಲ್ಲವರಾಗಿದ್ರು. ಆದ್ರೆ ಇದನ್ನೇ ತಿರುಚಿ ನೆಹರು ದ್ರೋಣಾಚಾರ್ಯರಿಗೆ ಅಪಮಾನ ಮಾಡಿದ್ದಾರೆ ಅಂತ ಸುಳ್ಳು ಹರಡೋದಿಕ್ಕೆ ಇವತ್ತಿನ ರಾಜಕಾರಣ ಹಿಂದೆ ಮುಂದೆ ನೋಡೋದಿಲ್ಲ. ಇಡೀ ಸಂದರ್ಭದಿಂದ ಬಿಡಿಸಿ ಒಂದು ಹೇಳಿಕೆಯನ್ನ ತಪ್ಪರ್ಥ ಬರುವಂತೆ ತಿರುಚಿ ಹರಡೋದಿಕ್ಕೆ ಅಂತಾನೆ ಇವತ್ತು ವಾಟ್ಸಪ್ ಯೂನಿವರ್ಸಿಟಿ ಇದೆ. ಅದು ನೆಹರು ಅವರ ವಿರುದ್ಧ ಎಡೆಬಿಡದೆ ಸುಳ್ಳುಗಳನ್ನು ಹಬ್ಬಿಸ್ತಾನೆ ಬಂದಿದೆ. ದಿನಕರ್ ಅವರು ಪ್ರಸ್ತಾಪ ಮಾಡೋ ಹಾಗೆ ಭಾರತವನ್ನು ಆಧುನೀಕರಣಗೊಳಿಸುವ ನಿಟ್ಟಿನ ನೆಹರು ಅವರ ಆಲೋಚನೆಗಳು ವಿಸ್ಮಯಕಾರಿಯಾಗಿದ್ವು. ನೆಹರು ಅವರಿಗೆ ಪಾರ್ಸಿ ಬರ್ತಿರ್ಲಿಲ್ಲ, ಅವರಿಗೆ ಇಂಗ್ಲಿಷ್, ಹಿಂದಿ, ಫ್ರೆಂಚ್ ಬರ್ತಾ ಇತ್ತು. ಸಂಸ್ಕೃತವನ್ನ ಓದ್ತಿದ್ರು, ಓದಿದ್ದನ್ನ ನೆನಪಿಟ್ಟುಕೊಳ್ಳಬಲ್ಲವರಾಗಿದ್ರು. ಹಾಗೆ ಗೀತೆಯ ಸಾರ ಅಂತಾನೆ ಹೇಳಲಾಗುವ ಸಾಂಖ್ಯಯೋಗ ಕುರಿತ ಭಗವದ್ಗೀತೆಯ 2ನೇ ಅಧ್ಯಾಯವನ್ನ ನೆಹರು ಅವರು ಮತ್ತೆ ಮತ್ತೆ ಓದ್ತಾ ಇದ್ರು. ನೆಹರು ಹಠಯೋಗವನ್ನ ಮಾಡ್ತಿದ್ರು, ಶೀರ್ಷಾಸನ ಮಾಡ್ತಾ ಇದ್ರು. ಪಂಜಾಬ್, ದಿಲ್ಲಿಯಲ್ಲಿ ನೆಹರು ಉರ್ದು ಮಾತಾಡ್ತಾ ಇದ್ರು. ಬಿಹಾರ, ಮಧ್ಯಪ್ರದೇಶದಲ್ಲಿ ಸಂಸ್ಕೃತ ಮಿಶ್ರಿತ ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು. ಆದ್ರೆ ಹಿಂದೂಸ್ತಾನಿ ಅವರಿಗೆ ಬಹಳ ಇಷ್ಟ ಇತ್ತು. ನಾವು ಕಳೆದೊಂದು ದಶಕದಲ್ಲಿ ಗಮನಿಸ್ತಾನೆ ಬಂದಿದ್ದೀವಿ, ಮೋದಿ ಅಷ್ಟು ಗಂಟೆ ಕೆಲಸ ಮಾಡ್ತಾರೆ, ಇಷ್ಟು ಗಂಟೆ ಕೆಲಸ ಮಾಡ್ತಾರೆ ಅಂತ ಡಂಗುರ ಬಾರಿಸಲು ಬರಲಾಗಿದೆ. ಈ ಮಡಿಲ ಮೀಡಿಯಾಗಳಲ್ಲಿ ಬೇರೆ ಏನೂ ಇಲ್ಲದಿದ್ರು ಮೋದಿ ಕುರಿತ ಇಂಥ ಅಬ್ಬರದ ಪ್ರಚಾರ ಮಾತ್ರ ಢಾಳಾಗಿನೇ ಇರುತ್ತೆ. ಇಲ್ಲಿ ಒಂದು ವಿಚಾರ ಗಮನಿಸಬೇಕು, ಭಾರತದ ಯಾವ ಪ್ರಧಾನಿ ಕೂಡ ಮೋದಿಯಷ್ಟು ಚುನಾವಣಾ ರ್ಯಾಲಿಗಳಲ್ಲಿ ಪಾಲ್ಗೊಂಡಿದ್ದಿರಲಿಲ್ಲ, ಇಷ್ಟೊಂದು ರಾಜಕೀಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಿರಲಿಲ್ಲ. ಪ್ರಧಾನಿಯಾದವರು ತೀರಾ ಕಡಿಮೆ ರ್ಯಾಲಿಗಳಲ್ಲಿ ಪಾಲ್ಗೊಳ್ತಾರೆ. ಯಾಕಂದ್ರೆ ಅವ್ರಿಗೆ ಅವರದೇ ಆದಂಥ ಮಹತ್ವದ ಹೊಣೆಗಾರಿಕೆಗಳು, ಕೆಲಸಗಳು ಬೇಕಾದಷ್ಟಿರುತ್ತೆ. ಆದ್ರೆ ಮೋದಿ ಕಾಲದಲ್ಲಿ ಹೀಗಿಲ್ಲ. ಮೋದಿ ಅಷ್ಟೊಂದು ಕೆಲಸ ಮಾಡ್ತಾರೆ ಅಂತ ಹೇಳಲಾಗತ್ತೆ. ಅಂಥವ್ರು ಒಂದೊಂದು ವಿಧಾನಸಭೆ ಚುನಾವಣೆ ಹೊತ್ತಲ್ಲಿಯೂ 20ರಿಂದ 30 ರ್ಯಾಲಿಗಳಲ್ಲಿ ಅದು ಹೇಗೆ ಪಾಲ್ಗೊಳ್ತಾರೆ? ಹಾಗಾದ್ರೆ ಪ್ರತಿ ಕಾರ್ಯಕ್ರಮ, ಪ್ರತಿ ಭಾಷಣಕ್ಕೆ ಎಷ್ಟೆಲ್ಲ ಶ್ರಮ ಹಾಕ್ಬೇಕಾಗತ್ತೆ, ಎಷ್ಟೊಂದು ಸಮಯ ಬೇಕಾಗತ್ತೆ. ಪುಲ್ವಾಮಾದಲ್ಲಿ ಭಯೋತ್ಪಾದಕ ದಾಳಿ ಆದಾಗ ಆ ದಿನ ಮೋದಿಯವರು ಏನ್ ಮಾಡ್ತಾ ಇದ್ರು? ಚಾನಲ್ ಒಂದರ ಕಾರ್ಯಕ್ರಮದಲ್ಲಿ ಶೂಟಿಂಗ್ ನಲ್ಲಿ ಅವ್ರು ಬ್ಯುಸಿಯಾಗಿದ್ರು. ಇತ್ತೀಚೆಗೆ ಲಕ್ಷದ್ವೀಪಕ್ಕೆ ಹೋಗಿದ್ರು, ಅಲ್ಲಿ ಭಾರಿ ಫೋಟೋಶೂಟ್ ಕೂಡ ಆಯ್ತು. ಅದಕ್ಕೆಲ್ಲ ಎಷ್ಟೊಂದು ಸಮಯ ಬೇಕಾಗುತ್ತಲ್ವಾ? ಅಂಥ ಫೋಟೋಶೂಟ್ ಕೂಡ ಪ್ರಧಾನಮಂತ್ರಿ ನಿತ್ಯದ ಕಾರ್ಯಕ್ರಮದ ಅವರ ಕೆಲಸದ ಭಾಗನ?
ಮೋದಿ ವಿಚಾರದಲ್ಲಿ ಈ ಮೀಡಿಯಾಗಳು ದೊಡ್ಡದಾಗಿ ಮಾಡಿ ಹೇಳುವಂತಹ ಮತ್ತೊಂದು ಸಂಗತಿ, ಅವರು ರಜೆಯನ್ನೇ ತೆಗೆದುಕೊಳ್ಳದೆ ಕೆಲಸ ಮಾಡ್ತಾರೆ ಅಂತ ಹೇಳೋದು. ಈ ದೇಶದಲ್ಲಿ ಬಹಳಷ್ಟು ಜನರಿಗೆ ರಜೆ ಅನ್ನೋದು ಎಲ್ಲಿದೆ? ಬಹುಪಾಲು ಜನರು ನಿರಂತರ ಕೆಲಸದಲ್ಲೇ ಇರ್ತಾರೆ. ಕೆಲವರಿಗಷ್ಟೇ ಭಾನುವಾರ ರಜೆ ಇರಬಹುದು. ಈ ದೇಶದಲ್ಲಿ ನಿತ್ಯವೂ ಜನ ಕೆಲಸದಲ್ಲಿನೇ ತೊಡಗಿರ್ತಾರೆ. ಅದ್ರಲ್ಲಿ ಏನಂತ ವಿಶೇಷ ಇದೆ? ಹೀಗಿರುವಾಗ ಮೋದಿ ಅಷ್ಟು ಗಂಟೆ ಕೆಲಸ ಮಾಡ್ತಾರೆ, ಇಷ್ಟು ಗಂಟೆ ಕೆಲಸ ಮಾಡ್ತಾರೆ ಅನ್ನೋದು ಯಾಕೆ ಅಂತ ದೊಡ್ಡ ವಿಷಯ ಅಂತ ಗೊತ್ತಾಗ್ತಿಲ್ಲ. ಹಾಗಾದ್ರೆ ನೆಹರು ಹೇಗೆ ಕೆಲಸ ಮಾಡ್ತಿದ್ರು? ದಿನಕರ್ ಅವರು ಬರೆಯೋ ಹಾಗೆ ನೆಹರು ಅವರ ಕಾರ್ಯಕ್ಷಮತೆ ಅಪಾರ ಆಗಿತ್ತು. ನೆಹರು ಮೇಧಾವಿ ಆಗಿದ್ರು. ಬೆಳಿಗ್ಗೆ 8 ಇಲ್ವೇ 8:30ಗೆಲ್ಲ ಎದ್ದು ಅವ್ರ ಕೆಲಸಕ್ಕೆ ತಯಾರಾಗ್ಬಿಡ್ತಿದ್ರು. ನಿತ್ಯವೂ ಎರಡು ಬಗೆಯ ಜನರನ್ನ ನೆಹರು ಅವರು ಭೇಟಿಯಾಗೋದಿರ್ತಿತ್ತು. ಗಣ್ಯರು ಮಾತ್ರ ಅಲ್ಲದೆ ಹಳ್ಳಿಗಳಿಂದ ಬರ್ತಿದ್ದಂತಹ ಜನರು ಕೂಡ ನೆಹರು ಅವರನ್ನ ಕಾಣೋದಿಕ್ಕೆ ಕಾದಿರ್ತಿದ್ರು. ಅದಾದ ಬಳಿಕ ನೆಹರು ಅವರು ಫೈಲ್ಗಳನ್ನ ನೋಡೋದಿರ್ತಿತ್ತು. ನಂತರ ಸಂಸತ್ತಿಗೆ ಹೋಗ್ತಾ ಇದ್ರು. ರಾತ್ರಿಯ ಭೋಜನ 8 ಗಂಟೆಗೆ ಆಗ್ತಾ ಇತ್ತು. ಬಳಿಕ 9ರಿಂದ ಮತ್ತೆ ಕೆಲಸಕ್ಕೆ ಕೂರ್ತಾ ಇದ್ರು. ಅವರು ಮಲಗ್ತಿದ್ದಿದ್ದು ಮಧ್ಯರಾತ್ರಿಯ ನಂತರ 1 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ. 8 ಗಂಟೆಗೆಲ್ಲ ಕೆಲ್ಸಕ್ಕೆ ತಯಾರಾಗಿ ರಾತ್ರಿ 1 ಗಂಟೆವರೆಗೆ ಕೆಲಸ ಮಾಡ್ತಾ ಇದ್ರು ಕೂಡ ನೆಹರು ಅವ್ರ ವಿಚಾರದಲ್ಲಿ ಅದ್ರ ಬಗ್ಗೆ ಆ ದಿನಗಳಲ್ಲಿ ಯಾವ ಪ್ರಚಾರ ಕೂಡ ಇರ್ತಾ ಇರಲಿಲ್ಲ. ಭಾರತದ ಪ್ರಧಾನಿ ಬೆಳಿಗ್ಗೆ 8ಕ್ಕೆ ಕೆಲಸ ಶುರು ಮಾಡಿ ರಾತ್ರಿ 1ರವರೆಗೂ ಕೆಲಸದಲ್ಲಿ ತೊಡಗಿರ್ತಾರೆ ಅಂತ ಯಾರು ಕೂಡ ಹೇಳ್ಕೊಂಡು ತಿರುಗ್ತಾ ಇರಲಿಲ್ಲ. ನೆಹರು ಅವರು 5 ಗಂಟೆ ಮಾತ್ರನೇ ನಿದ್ದೆ ಮಾಡ್ತಾರೆ, ಅವರ ಉಳಿದ ಸಮಯ ಎಲ್ಲ ದೇಶದ ಕೆಲಸಕ್ಕಾಗಿ ಮೀಸಲು ಅಂತ ಇವತ್ತಿನಂತೆ ಅವತ್ತು ಯಾರೂ ಹೇಳ್ತಾ ಇರಲಿಲ್ಲ. ಇಂದಿನ ಭಾರತ ಬದಲಾಗಿದೆ. ಇಂಥದ್ದೆಲ್ಲವೂ ಈಗ ಭಾರಿ ಬಣ್ಣದೊಂದಿಗೆ ಪ್ರಚಾರ ಆಗತ್ತೆ. ಹೀಗೆ ಪ್ರಚಾರವಾಗದೇ ಇದ್ರೆ ಈ ವಾಟ್ಸಪ್ ಯೂನಿವರ್ಸಿಟಿ ಮಂದಿಗೆ ಕೆಲಸನೇ ಇರೋದಿಲ್ಲ ಅಲ್ಲ. ಫಾರ್ವರ್ಡ್ ನಿಪುಣರಾಗಿರುವಂತಹ ಇವರಿಗೆಲ್ಲ ಮೋದಿಯನ್ನ ಹಾಡಿ ಹೊಗಳುವ, ಮೋದಿ ವಿರೋಧಿಗಳ ಚಾರಿತ್ರ್ಯ ಹರಣಕ್ಕಾಗಿ ಸುಳ್ಳು ಕಥೆಗಳನ್ನ ಹೆಣೆಯುವ ಮತ್ತು ಹಬ್ಬಿಸುವಂಥದ್ದೇ ಘನ ಕಾರ್ಯ ಇವರಿಗೆ. ಆ ಕಾಲದಲ್ಲಿ ನೆಹರು ಸಂಸತ್ತಿನ 2 ಸದನಗಳಲ್ಲಿ ಇರ್ತಾ ಇದ್ರು. ಅಷ್ಟೊಂದು ಕ್ಷಮತೆಯಿಂದ ಅವರು ಕೆಲಸ ಮಾಡ್ತಿದ್ದುದು ಅಚ್ಚರಿಯ ವಿಷಯ ಆಗಿತ್ತು. ಯಾವ ಮಂತ್ರಿಯೂ ಮಾಡಿದಷ್ಟು ಕೆಲಸವನ್ನ ನೆಹರು ಅವರು ಮಾಡ್ತಾ ಇದ್ರು. ಅದೆಲ್ಲದರ ನಡುವೆಯೂ ಅವರು ಬಹಳಷ್ಟು ಜನರನ್ನ ಭೇಟಿ ಆಗ್ತಾ ಇದ್ರು. ಇತರ ಮಂತ್ರಿಗಳು ಯಾರೂ ಕೂಡ ಕಾಣದಷ್ಟು ಜನರನ್ನ ನೆಹರು ಅವರು ಭೇಟಿ ಮಾಡೋದಿತ್ತು. ಆದ್ರೆ ಮೋದಿ ಏನ್ ಮಾಡ್ತಾರೆ? ವಿಪಕ್ಷಗಳ ಆರೋಪ ಮಾಡೋ ಹಾಗೆ ಮೋದಿ ಸಂಸತ್ತಿನಲ್ಲಿ ಬಂದು ಪ್ರಶ್ನೆಗಳಿಗೆ ಉತ್ತರ ಕೂಡ ನೀಡೋದಿಲ್ಲ. ನೆಹರು ಅವರಿಗೆ ಅವಮಾನ ಮಾಡುವ ಈ ವಾಟ್ಸಪ್ ಯೂನಿವರ್ಸಿಟಿ ಮಂದಿಯ ಸುಳ್ಳುಗಳನ್ನೇ ಹರಡ್ತಾರೆ. ಅದು ಎಂಥೆಂಥ ಸುಳ್ಳುಗಳಂತಂದ್ರೆ, ತಾನು ದುರಾದೃಷ್ಟವಶಾತ್ ಹಿಂದೂ ಅಂತ ನೆಹರು ತಮ್ಮ ಆತ್ಮಕಥನದಲ್ಲಿ ಹೇಳಿದ್ದಾರೆ ಅಂತ ಹಸಿ ಸುಳ್ಳನ್ನು ಹರಿಬಿಡಲಾಗುತ್ತೆ. ಆ ಪೂರ್ತಿ ವಾಕ್ಯ ಈ ರೀತಿ ಇದೆ: ನಾನು ಶಿಕ್ಷಣದಿಂದ ಕ್ರಿಶ್ಚಿಯನ್, ಸಂಸ್ಕೃತಿಯಿಂದ ಮುಸಲ್ಮಾನ್ ಹಾಗೂ ಹುಟ್ಟಿನಿಂದ ಹಿಂದೂ ಅಂತ ನೆಹರು ಅವರು ಹೇಳಿದ್ದಾರೆ ಅನ್ನೋದು ನೆಹರು ವಿರುದ್ಧದ ಅವರ ಅತಿ ದೊಡ್ಡ ಸುಳ್ಳುಗಳಲ್ಲಿ ಒಂದು.
ಆದ್ರೆ ಹಾಗೆ ನೆಹರು ಅವರು ಹೇಳಿದ್ದೇ ಇಲ್ಲ. ಇದೆಲ್ಲವೂ ಬಿಜೆಪಿಯದ್ದೇ ಆವೃತ್ತಿಗಳು. ಹೀಗೆ ನೆಹರು ಅವ್ರ ವಿರುದ್ಧ ಸುಳ್ಳುಗಳನ್ನೇ ಹರಡುವಂಥ ಈ ಬಿಜೆಪಿಯವರು ದಿನಕರ್ ಅವರ ಲೋಕದೇವ್ ನೆಹರು ಅನ್ನುವಂಥ ಪುಸ್ತಕವನ್ನ ಓದ್ಲೇಬೇಕಾಗಿದೆ. ನೆಹರು ಧರ್ಮ ವಿರೋಧಿ ಆಗಿರ್ಲಿಲ್ಲ, ಆಧ್ಯಾತ್ಮ ಇಲ್ಲದೆ ಧರ್ಮ ಇರಲಾರ್ದು ಅಂತ ನೆಹರು ಅವರು ನಂಬಿದ್ರು ಅಂತ ದಿನಕರ್ ಹೇಳ್ತಾರೆ. ಧರ್ಮದ ಸಹಾಯದಿಂದ ಯಾರೂ ಜನಪ್ರಿಯರಾಗೋದಿಕ್ ಆಗೋದಿಲ್ಲ. ನೆಹರು ಕೇವಲ ತಮ್ಮ ಕೆಲಸದಿಂದ ಧರ್ಮದ ನೆರವಿಲ್ಲದೆ ಭಾರತದಲ್ಲಿ ಅಪಾರ ಜನಪ್ರಿಯತೆಯನ್ನ ಗಳಿಸಿದ್ರು ಅನ್ನೋದನ್ನ ದಿನಕರ್ ಅವರು ಹೇಳ್ತಾರೆ. ಆದ್ರೆ ಮೋದಿ ಅವರ ಜನಪ್ರಿಯತೆ ಧಾರ್ಮಿಕ ಕಾರ್ಯಕ್ರಮ ಇಲ್ಲದೆ ಸಾಧ್ಯ ಇದೆಯಾ? ಪ್ರಧಾನಿ ಮೋದಿ ಈಗ ರಾಷ್ಟ್ರೀಯ ಪುರೋಹಿತನಂತೆ ಆಗ್ಬಿಟ್ಟಿದ್ದಾರೆ. ನೆಹರು ಯಾವತ್ತೂ ಕೂಡ ಈ ರೀತಿ ಧರ್ಮವನ್ನ ಬಳಸ್ಕೊಂಡಿರ್ಲಿಲ್ಲ. ಇಂಥ ಪುರೋಹಿತನ ರೀತಿಯಲ್ಲೂ ಕೂಡ ಯಾವತ್ತೂ ನೆಹರು ಅವರು ತೋರಿಸ್ಕೊಂಡಿರ್ಲಿಲ್ಲ. ಮೋದಿ ಈಗ ಕಾಣಿಸ್ಕೊಳ್ತಾ ಇರುವಂತಹ ಈ ಪುರೋಹಿತನ ರೂಪವನ್ನ ಬದಿಗೆ ತೆಗೆದಿಟ್ರೆ ಕೇವಲ ತನ್ನ ಕೆಲಸದ ಮೂಲಕನೇ ನೆಹರು ಅವರು ಗಳಿಸಿದಷ್ಟು ಜನಪ್ರಿಯತೆ ಗಳಿಸೋದು ಅವ್ರಿಗೆ ಸಾಧ್ಯ ಇದೆಯಾ? ದಿನಕರ್ ಅವರು ಬರೀತಾರೆ, ನೆಹರು ಒಮ್ಮೆ ಕವಿ ಸಮ್ಮೇಳನದಲ್ಲಿ ದಿನಕರ್ ಅವರ ಕವಿತೆಯೊಂದರ ಸಾಲುಗಳಿಗೆ ವಾ ವಾ ಅಂದಿದ್ರಂತೆ. ಆ ಸಾಲುಗಳು ಈ ರೀತಿ ಇದ್ವು: ಏಕ್ ಹಾತ್ ಮೇ ಕಮಲ್, ಏಕ್ ಮೇ ಧರ್ಮದೀಪ್ತ ವಿಜ್ಞಾನ್, ಲೇಕರ್ ಉಠನೆ ವಾಲಾ ಹೇ ಧರ್ತಿ ಪರ್ ಹಿಂದೂಸ್ತಾನ್. ಈ ಸಾಲುಗಳನ್ನ ಕೇಳಿ ನೆಹರು ಅವರು ವಾ ವಾ ಅಂದಿದ್ರಂತೆ. ಆದ್ರೆ ಇಲ್ಲಿ ಅವರು ವಾ ವಾ ಅಂತ ಅಂದಿದ್ದು ಕವಿತ್ವಕ್ಕಾಗಿತ್ತು ಅಥವಾ ಭಾರತದಂಥ ಭವಿಷ್ಯದ ಕಲ್ಪನೆಗಾಗಿತ್ತೋ ಗೊತ್ತಾಗ್ಲಿಲ್ಲ ಅಂತ ದಿನಕರ್ ಹೇಳಿದ್ದಾರೆ. ಧರ್ಮದೀಪ್ತ ವಿಜ್ಞಾನಕ್ಕಾಗಿ ವಾವ್ ಅನ್ನುವ ಮನೋಭಾವ ನೆಹರು ಅವರದ್ದಾಗಿತ್ತು. ಅಲ್ಲಿ ಧರ್ಮದ ಹೆಸರಿನ ವಂಚನೆ ಇರಲಿಲ್ಲ. ಧರ್ಮದ ಅರ್ಥ ನೆಹರು ಅವರಲ್ಲಿ ಬೇರೆನೇ ಇತ್ತು. ಇಲ್ಲಿ ಇನ್ನೊಂದು ವಿಚಾರ, ಇವತ್ತು ಕೂಡ ರಾಜಕೀಯ ನಾಯಕರುಗಳಿಗೆ ಹೃದಯ ಸಾಮ್ರಾಟ್ ಅಂತೆಲ್ಲ ಹಾಡಿ ಹೊಗಳೋದು ಇದ್ದೇ ಇದೆ. ದಿನಕರ್ ಅವರು ಉಲ್ಲೇಖಿಸೋ ಹಾಗೆ ನೆಹರು ಅವರನ್ನ ಕೂಡ ಅವರ ಯೌವನ ಕಾಲದಲ್ಲಿ ಯುವಕರ ಹೃದಯ ಸಾಮ್ರಾಟ್ ಅಂತ ಕರೆಯಲಾಗ್ತಿತ್ತು. ಬಳಿಕ ಜನತಾ ಹೃದಯ ಸಾಮ್ರಾಟ್ ಅಂತ ಹೇಳಲಾಗ್ತಾ ಇತ್ತು. ಹಾಗೆ ಅವತ್ತು ಜನತಾ ಹೃದಯ ಸಾಮ್ರಾಟನಾಗಿದ್ದ ಘನ ನಾಯಕ ನೆಹರು ಅವರನ್ನ ಅವಮಾನಿಸೋದು ಇವತ್ತಿನ ರಾಜಕೀಯದ ಮುಖ್ಯ ಭಾಗನೇ ಆಗ್ಬಿಟ್ಟಿದೆ. ನೆಹರು ಅವರು ಕಟ್ಟದಂತ IIT, ಏಮ್ಸ್ನಂಥ ಸಂಸ್ಥೆಗಳನ್ನ ಬಿಟ್ರೆ ಇವ್ರು ಏನ್ ಮಾಡಿದ್ದಾರೆ? ನೆಹರು ಅವರ ದೂರದೃಷ್ಟಿಯಿಂದ ಕಟ್ಟಿದಂತಹ ಅಮೂಲ್ಯ ಸಾರ್ವಜನಿಕ ಸಂಸ್ಥೆಗಳನ್ನ ಇವರು ಹಂತ ಹಂತವಾಗಿ ಮಾರ್ಕೊಳ್ಳುವಂತಹ ಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ತಮ್ಮ ತಪ್ಪುಗಳನ್ನೆಲ್ಲ ಮುಚ್ಚಾಕೋದಿಕ್ಕೆ ನೆಹರು ಅವರನ್ನ ತೆಗಳಲಾಗತ್ತೆ. ನೆಹರು ಅವರು ಏನನ್ನೂ ಮಾಡ್ಲಿಲ್ಲ ಅಂತ ಹೇಳೋದು ಬಿಜೆಪಿ ಅವ್ರ ಚಾಳಿನೇ ಆಗೋಗಿದೆ. ಮೊದಲ ಬಾರಿ ಅಧಿಕಾರಕ್ಕೆ ಏರುವಾಗ ಶುರುವಾದಂತಹ ಈ ಅಪಪ್ರಚಾರ ಅಭಿಯಾನ ಎರಡನೇ ಅವಧಿಯ ಅಧಿಕಾರ ಮುಗಿಸುವಾಗಲೂ ಕೂಡ ಮುಂದುವರೆದಿದೆ. ಇನ್ನು ಚುನಾವಣಾ ಪ್ರಚಾರದಲ್ಲೂ ಅದು ಮುಂದುವರಿಯಲಿದೆ ಅನ್ನೋದ್ರಲ್ಲಿ ಸಂಶಯನೇ ಬೇಡ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.